ನಮಸ್ಕಾರ ವೀಕ್ಷಕರೇ, ಎಸ್ಎಂ SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಬಸವಭವನದಲ್ಲಿ ನಡೆದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ 906ನೇ ಜಯಂತಿ ನಿಮಿತ್ತ ಬುಧವಾರ 21-1-2026ರಂದು ತಹಶೀಲ್ದಾರ್ ಕಚೇರಿಯಲ್ಲಿ ಪೂಜೆ ಸಲ್ಲಿಸಿ, ನಂತರ ಜಮಖಂಡಿ ನಗರದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಭಾವಚಿತ್ರವನ್ನು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯಲ್ಲಿ ಹೆಣ್ಣುಮಕ್ಕಳು ಕುಂಭಮೇಳದೊಂದಿಗೆ ಭಾಗವಹಿಸಿ, ನಂತರ ಬಸವಭವನದಲ್ಲಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ ಆನಂದದೇವರು ಓಲೆಮಠ ಜಮಖಂಡಿ, ತಹಸೀಲ್ದಾರ್ ಅನಿಲ್ ಬಡಿಗೇರ್, ಅಧ್ಯಕ್ಷರು ಜಯಂತಿಯ ಉತ್ಸವ ಸಮಿತಿ ಜಮಖಂಡಿ, ಸಚಿನ್ ಮಾಚಕನೋರ, ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕ ಪಂಚಾಯತ್ ಜಮಖಂಡಿ, ಶ್ರೀಮತಿ ಸಿಎಲ್ ಬೆಳ್ಳೂರ್ ಹಾಗೂ ಶ್ರೀಶೈಲ ಪೆದ್ದನ್ನವರ್ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ನಡೆಸಿದರು. ಸಮಾಜದ ಮುಖಂಡರು ಹಾಗೂ ಯುವಕ ಮಿತ್ರರು ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಅದ್ಧೂರಿಯಾಗಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಆಚರಿಸಲಾಗಿದೆ. ವರದಿ ಶ್ರೀಕಾಂತ್.
ಕಾಯಕ ಮಾಡಬೇಕು. ಅದು ಒಂದು ಬಾಡಿಗೆ ಕಟ್ಟದಂಗ. ಇವತ್ತ ಖಾಲಿ ಕಟ್ಟಿ ಕುಂತು ರೊಟ್ಟಿ ತಿನ್ನೋ ಮಕ್ಕಳ ಬಹಳ ಜನ ಹುಟ್ಟಾಕತ್ತಾರೆ ಇವತ್ತು. ದುಡಿದಿಲ್ಲ, ಬಡಿದಿಲ್ಲ, ಮನಿಗೆ ಬ್ಯಾಸ್ರ, ಊರಿಗೆ ಬ್ಯಾಸ್ರ, ಎಲ್ಲಕ್ಕೂ ಬ್ಯಾಸ್ರ. ಅದಕ್ಕ ದುಡಿದು ತಿನ್ನಬೇಕು. ಅಂಬಿಗರ ಚೌಡಯ್ಯನವರು, ಎಲ್ಲ ಶಿವಶರಣರು ನಮಗ ಯಾವ ಮಾರ್ಗವನ್ನು ಹಾಕಿಕೊಟ್ಟಾರಂತಂದ್ರ ರಾಜ್ಯ ಮಾರ್ಗ ಹಾಕಿಕೊಟ್ಟಾರ. ನೀ ರಾಜನಂಗ ಬದುಕಬೇಕು, ಇನ್ನೊಬ್ಬರ ಕೈ ಒಳಗ ಸೇವಕನಾಗಿ ಬದುಕಕ್ ಹೋಗ್ಬೇಡ. ಸ್ವಂತ ಕಾಯಕ ಮಾಡಿ ಕೇಸಿಂದ ಅವರು ಇವರು ನನ್ನ ನಾಯಕ ಅಂತ ತಿಳ್ಕೊಂಡು ನೀ ಬದುಕಿ ಕೇಸಿಂದ ಅವರ ಕೈ ಒಳಗ ಸೇವಕ ಆಗಿ ಬದುಕಕ್ ಹೋಗ್ಬೇಡ. ನೀನೇ ನಾಯಕನಾಗು. ನೀ ಯಾವಾಗ ನಾಯಕ ಆಗ್ತೀಯ ಅಂತಂದ್ರ, ಯಾವಾಗ ಕಾಯಕವೇ ನನ್ನ ನಾಯಕ ಅಂತ ಯಾವಾಗ ತಿಳ್ಕೊತೀಯಲ್ಲ, ಅವಾಗ ನೀ ನಾಯಕನಾಗ್ಲಿಕ್ಕೆ ಸಾಧ್ಯ ಐತಿ. ನಮ್ಮ ಜೀವನದೊಳಗೆ ಯಾರು ನಾಯಕ ಆಗ್ಬೇಕಂತಂದ್ರ, ನಾವು ನಿಮ್ಮ ನಾಯಕ ಯಾರು ಅಂತ ಕೇಳಿದಾಗ, ರಾಜಕಾರಣಿ ನನ್ನ ನಾಯಕ, ಸಿನಿಮಾದಲ್ಲಿ ನಟನೆ ಮಾಡೋ ಹೀರೋ ನನ್ನ ನಾಯಕ, ಅಂತವ್ರು ನಾಯಕನ ಮಾಡ್ಕೊಳಕತ್ತೇವೆ ನಾವು. ನಿಜವಾದ ನಮ್ಮ ಜೀವನಕ್ಕ ನಾಯಕ ಯಾರಾಗ್ಬೇಕಂತಂದ್ರ, ಯಾರ ಬದುಕು ಉದ್ಧಾರ ಆಗ್ತದಂತಂದ್ರ, ಯಾರು ನನ್ನ ಕಾಯಕವೇ ನಾಯಕ ಅಂತ ತಿಳ್ಕೊತಾರಲ್ಲ, ಅವ್ರ ಬದುಕು ಉದ್ಧಾರ ಆಗ್ತದ ಅಂತಕ್ಕಂಥ ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೋಬೇಕು. ಆ ಸಂಸ್ಕೃತಿಯನ್ನು ನಮ್ಮ ಚೌಡಯ್ಯನವರು ನಮಗೆಲ್ಲ ಹಾಕಿಕೊಟ್ಟು ಕಲಿಸಿಕೊಟ್ಟೋಗ್ಯಾರ. ಬರೀ ವಚನದ ಮೂಲಕ ಅರ್ಥ ಹೇಳಿಲ್ಲ, ಸ್ವತಃ ಅವರು ಕಾಯಕ ಮಾಡ್ತಿದ್ರು. ಕಾಯಕದಿಂದ ಬಂದಿರತಕ್ಕಂಥ ಧನವನ್ನ ದಾಸೋಹಕ್ಕೆ ಬಂದ ಜಂಗಮರಿಗೆ ದಾಸೋಹವನ್ನು ಮಾಡಿಸ್ತಿದ್ರು. ನಾವೇನ್ ಮಾಡ್ತೇವಿ? ಎಲ್ಲ ಬಂದಿ ನನಗ ಇರಲಿ, ಎಷ್ಟು ಬರ್ತದ ನನಗ ಇರಲಿ, ಬರೀ ಇನ್ಕಮಿಂಗೇ ಇರಲಿ, ಔಟ್ ಗೋಯಿಂಗ್ ಒಟ್ಟೆ ಇರಬಾರ್ದು. ದಾಸೋಹದ ಪದ್ಧತಿಯನ್ನು ನಮ್ಮ ಶರಣರು ನಮಗೆಲ್ಲ ಕಲಿಸಿಕೊಟ್ಟು ಹೋದ್ರು. ಒಂದ್ ಸ್ವಲ್ಪ ಜೀವನದೊಳಗೆ ಅಳವಡಿಸ್ಕೋಬೇಕಲ್ಲ ಅವ್ರದ್ದು ನಾವೆಲ್ಲರೂ ಸಹಿತ. ಬರೇ ಇದ ಜಯಂತಿ ಹಿಂಗ ಮಾಡ್ಕೋತ ಹೊಂಟ್ರೆ ಎಲ್ಲಿಗೆ ಹೋಗುದು ನಮ್ಮ ಸಮಾಜ? ಹಿಂದಿನ ಹಿರಿಯರ್ ಕೇಳಿ, ಕಚ್ಚಿ ಹಿರಿಯರು ಇಲ್ಲೆಲ್ಲ ಕುತ್ಕೊಂಡಾರ, ರುಂಬಲ್ ಹಾಕೊಂಡ. ಅವರೆಲ್ಲ ಲಿಂಗ ಪೂಜೆ ಮಾಡೋರ, ಕಾಯಕ ಮಾಡೋರ. ಆದ್ರೆ ಈಗಿನ ಮಕ್ಕಳು ಏನು ಇಲ್ಲ, ವಾರಕ್ಕೆ ಪ್ಯಾಂಟ್ ಹಾಕೊಳ್ಳೋದು.
ಎಪ್ಪಲಿ ಕಟಿಂಗ್ ಹೊಡ್ಸ್ಕೊಳ್ಳೋದದು, ಯಾವ್ದು ಎಪ್ಪಲಿ ಅಲ್ಲ, ಕಸಬಾರಿಗೆ ಕಟಿಂಗ್ ಅದು. ಕಸಬಾರಿಗೆ ಕಟಿಂಗ್ ಹೊಡ್ಸ್ಕೊಳ್ಳೋದದು, ಬುಲೆಟ್ ಗಾಡಿ ತಗೊಂಡು ದೊಡ್ಡ ದೊಡ್ಡ ಸೌಂಡ್ ಮಾಡ್ಕೊಂಡು ಅಡ್ಡಾಡೋದು. ಇಂಥವ್ರು ಬಹಳ ಜನ ಹುಟ್ಟಾಕತ್ತಾರ. ಅರ್ಥ ಮಾಡ್ಕೊರಿ, ಸಮಾಜದೊಳಗೆ ಮೂರ್ ತರ ಮಂದಿ ಬರ್ತಾರ. ಹೇಳ ನಡೀತದ, ಕೇಳ್ತೀರ? ಬ್ಯಾಸರ ಐತಿ? ಯಾರಿಗೆ ಬ್ಯಾಸರ ಐತೆ ಅವ್ರು ಜೋರ್ ಚಪ್ಪಾಳೆ. ಈ ಸಮಾಜದೊಳಗ, ಈ ಜಗತ್ತಿನೊಳಗ ಮೂರ್ ತರ ಮಂದಿ ಬರ್ತಾರ. ಒಂದು ಬಿಸಿದ ಊಟ ಮಾಡೋರು, ಎರಡನೇದು ಆರಿದ ಊಟ ಮಾಡೋರು, ಮೂರನೇದು ಅಳಿಸಿದ ಊಟ ಮಾಡೋರು. ಯಾರು ಬಿಸಿದ ಊಟ ಮಾಡ್ದಂಗ, ಯಾರು ಆರಿದ ಊಟ ಮಾಡ್ದಂಗ, ಯಾರು ಅಳಿಸಿದ ಊಟ ಮಾಡ್ದಂಗ ಅಂತಂದ್ರ, ಈ ಬಿಸಿದ ಒಬ್ಬೊಬ್ರು ನೋಡ್ರಿ, ಡೈರೆಕ್ಟ್ ಹಂಚಿನ ರೊಟ್ಟಿ ಡೈರೆಕ್ಟ್ ತಾಟಿಗೆ ಬರ್ಬೇಕು. ಬಿಸಿದ ಅಂದ್ರ ಒಬ್ಬೊಬ್ಬರಿಗೆ ಊಟ ಹೋಗ್ತಾರೆ. ಒಬ್ಬೊಬ್ರು ಎಟ್ರ ಬಿಸಿದ್ ಮಾಡ್ರಿ, ಒಟ್ಟು ಫ್ಯಾನಿನ ಗಾಳಿಗೆ ಆರ್ಸ್ಕೊಂಡು ಉಂಡ್ರನ ಒಬ್ಬೊಬ್ಬರಿಗೆ ಊಟ ಹೋಗ್ತಾರೆ. ಅಳಿಸಿದ ಊಟ, ಅಳಿಸಿದಂದ್ರೆ ಯಾರು ಊಟ ಮಾಡಂಗಿಲ್ಲ, ಹಂದಿಗಳ ತಿಂತಾವ. ಹೌದಿಲ್ಲ? ನಾನಂತೂ ನೋಡಿಲ್ಲ ಅಳಿಸಿದ ಊಟ ಮಾಡೋರು ಯಾರನ್ನೂ ನೋಡಿಲ್ಲ. ಅಳಿಸಿದ ಊಟ ಮಾಡೋರು ಯಾವ ಅಂತಂದ್ರೆ ಹಂದಿಗಳ ತಿಂತಾವ. ಅರ್ಥ ಮಾಡ್ಕೋರಿ, ಯಾರು ಆರಿದ ಊಟ ಮಾಡ್ದಂಗ, ಯಾರು ಬಿಸಿದ ಊಟ ಮಾಡ್ದಂಗ, ಯಾರು ಅಳಿಸಿದ ಊಟ ಮಾಡ್ದಂಗ ಅಂತಂದ್ರ, ಯಾರು ತನ್ನ ರಟ್ಟೆಯ ಶಕ್ತಿಯಿಂದ ದುಡಿದು ಯಾರು ಊಟ ಮಾಡ್ತಾರಲ್ಲ, ಅವ್ರು ಬಿಸಿದ ಊಟ ಮಾಡ್ದಂಗ. ಯಾರ ಅವ್ವ ಅಪ್ಪ ಗಳಿಸಿದ ಆಸ್ತಿ ಒಳಗ ಆರಾಮಿ ಮನ್ಯಾಗ ಕುಂತ ಯಾರು ಊಟ ಮಾಡ್ತಾರಲ್ಲ, ಅವ್ರು ಆರಿದ ಊಟ ಮಾಡ್ದಂಗ. ಯಾರು ಕಟ್ಕೊಂಡ್ ಹೆಂಡತಿನ ಅವ್ವ ಅಪ್ಪನ ದುಡಿಯಾಕ ಕಳಿಸಿ ಯಾವ ಮಗ ಮನ್ಯಾಗ ಆರಾಮಿ ಕುಂತ ತಿಂತಾನಲ್ಲ, ಅವ ಅಳಿಸಿದ ಊಟ ಮಾಡ್ದಂಗ. ನೀವ್ ಯಾವ ಊಟ ಮಾಡೋದ್ರಿ? ನೀವೆಲ್ಲ ಬಿಸಿ ಊಟ ಮಾಡೋರ ಅದೇ. ಯಾರಾಗಲ್ಯಾಕ್ರಿ, ಅವ ದೊಡ್ಡ ರಾಜ ಆಗ್ಲಿಕ್ಕ ನಮ್ಮಂತ ಸ್ವಾಮಿ, ನಾವು ಏನ್ ಮಠದಾಗ ಆರಾಮ್ ಕುಂತ ನಾವು ಭಕ್ತರು ಕೊಟ್ಟಿರೋ ರೊಕ್ಕ ತಗೊಂಡ ಆರಾಮ್ ಮಠದಾಗ ಉಣ್ಕೋತ ಕುಂತೀವಿ, ನಾವು ಅಳಿಸಿದ ಊಟ ಮಾಡ್ದಂಗ. ನನ್ನ ಹಿಡ್ಕೊಂಡ ಹೇಳ್ತೀನ, ನಾವು ನಮ್ಮ ಕಾಯಿ ಬಟ್ಟಿ ಧರ್ಮ ಏನಂತಂದ್ರ ಸಮಾಜ ಸುಧಾರಣೆ ಮಾಡೋದು, ಧರ್ಮ ಜಾಗೃತಿ ಮಾಡೋದು. ಯಾವ ಜನ ಕೆಟ್ಟ ಹಾದಿ ಹಿಡ್ಕೊಂಡು ಹೊಂಟಾರ ಅವ್ರನ್ನೆಲ್ಲವನ್ನ ಸರಿ ಸರಿ ಹಾದಿಗೆ ಕರ್ಕೊಂಡು ಬರುವುದು ನಮ್ಮ ಕಾಯಿ ಬಟ್ಟಿಯ ಧರ್ಮ. ಅದನ್ನ ನಾವು ಮಾಡ್ಲಿಕ್ಕಂದ್ರ ಅಳಿಸಿದ ಊಟ ಮಾಡ್ದಂಗ. ನಾವು ನನ್ನ ಹಿಡ್ಕೊಂಡು ಎಲ್ಲರೂ ಕಾಯಕ ಮಾಡಿ ಊಟ ಮಾಡ್ಬೇಕು. ಅಂದ್ರೆ ನಮ್ಮ ಬದುಕು ಉದ್ಧಾರ ಆಗ್ತದ. ಒಬ್ಬ ಕವಿ ಹೇಳ್ತಾನ, ಮಂದಿ ಕೊಂದುದ ತಿನ್ನಲೊಪ್ಪದು ಹುಲಿಯು, ಮಂದಿ ಹಾಕಿದ ಎಂಜಲ ತಿನ್ನುವುದು ಹಂದಿಯು, ಬದುಕಿದರೆ ಬದುಕು ಒಂದು ದಿನ ಹೆಬ್ಬುಲಿಯ ಹಾಗೆ ಹಂದಿಯಂತಲ್ಲ ಮರುಳಸಿದ್ದ ಅಂತ ಒಬ್ಬ ಅದ್ಭುತ ಕವಿ ಬರೀತಾನೆ.
ನಾವು ಬದುಕಿದ್ರೆ ಒಂದು ದಿನ ಹೆಂಗ್ ಬದುಕಬೇಕಂತಂದ್ರ, ಹೆಬ್ಬುಲಿ ಕಟಿಂಗ್ ಮಾಡಿಸ್ಕೊಂಡ್ರೆ ನಿನ್ನ ಹೆಬ್ಬುಲಿ ಅಂತ ಯಾರು ಕರೆಯುವುದಿಲ್ಲ. ಯಾರು ನಿನ್ನ ಸ್ವಂತ ಶ್ರಮದಿಂದ ನೀ ಹೆಂಗ ಹುಲಿ ನೋಡ್ರಿ, ಕಾಡಿನೊಳಗ ಸ್ವತಃ ಬೇಟೆಯಾಡಿನ ಊಟ ಮಾಡ್ತದ ಅದು. ಬ್ಯಾರೆದ ಪ್ರಾಣಿಗಳು ಕೊಂದಿದ್ದು ಒಟ್ಟ ತಿನ್ನಂಗಿಲ್ಲ, ಸ್ವತಃ ಬೇಟೆ ಆಡ ತಿನ್ನತ್ತದ ಅದು. ಹಂಗ ನಾವು ಬದುಕಿದ್ರೆ ಹೆಂಗ್ ಬದುಕಬೇಕಂದ್ರ ಹುಲಿ ಹೆಂಗ ಬದುಕಬೇಕ. ಹುಲಿ ಅಂತ ಯಾರಿಗೆ ಕರೀತಾರಂದ್ರ ಸುಮ್ ಹುಲಿ ಹಂಗ ಮೀಸಿ ಬಿಡದ ಅವ್ರಿಗೆ ಹುಲಿ ಅಂತ ಕರೆಯುವುದಿಲ್ಲ. ಯಾರಿಗೆ ಹುಲಿ ಅಂತ ಕರೀತಾರ ಅಂತಂದ್ರ ಯಾರ್ದೇನು ಇಲ್ಲಾರ್ದೆ, ಯಾರು ತಳಗಿಲ್ಲಾರ್ದೆ ಸ್ವಂತ ಶ್ರಮದಿಂದ ಯಾರು ಊಟ ಮಾಡ್ತಾರಲ್ಲ ಅವರಿಗೆ ಹುಲಿ ಅಂತ ಕರೀತಾರ. ಬದುಕಿದ್ರ ಬದುಕಿದ್ರ ಒಂದು ದಿನದ ಬದುಕಾದ್ರೂ ನಮ್ದು ಹೆಂಗ ಆಗ್ಬೇಕಂದ್ರ ಹೆಬ್ಬುಲಿ ಅಂತ ಬದುಕಾಗ್ಬೇಕಂತಕ್ಕಂಥ ಮಾತನ್ನ ನಮ್ಮ ಕವಿಗಳು ಹೇಳ್ತಾರ. ಹಂದಿ ಅಂತ ಬದುಕಾಗ್ಬಾರ್ದು. ಹಂದಿಗಳು ನೋಡು, ಖಾಲಿ ಅವ್ರ ಇವ್ರು ಹಾಕಿದ್ ಎಂಜಲಾನ ತಿಂತಾವ. ಅವು ಗಟ್ರದಾಗ ತಿಂತಾವ, ಇವು ಮನ್ಯಾಗ ತಾಟ್ನ್ಯಾಗ ತಿಂತಾವ. ಅವಕ್ಕೊಂದ್ ಸ್ವಲ್ಪ ನಾಲ್ಕು ಕಾಲು ಇರ್ತಾವ, ಇವು ಎರಡು ಕಾಲು ಇರ್ತಾವ. ಅವು ಒಂದ್ ಸ್ವಲ್ಪ ಕರ್ರಗ್ ಇರ್ತಾವ, ಇವು ಸ್ವಲ್ಪ ಬೆಳಗಿರ್ತಾವ. ಅಟ್ಟ ವ್ಯತ್ಯಾಸ, ಅವ್ರ ಬಿಟ್ಟು ಏನು ವ್ಯತ್ಯಾಸ ಇಲ್ಲ. ನಾನು ನೋಡೀನಿ, ಎಲ್ಲ ಊರಾಗ ಅಡ್ಡಾಡಕತ್ತೀನಿ. ಸ್ವರ್ಗಿದ ಕ್ವಾಣ ನೋಡೀನಿ, ಸ್ವರ್ಗಿದ ಎಮ್ಮಿ ನೋಡೀನಿ, ಸ್ವರ್ಗಿದ ಆಕಳ ನೋಡೀನಿ, ಸ್ವರ್ಗಿದ ಆಡು ನೋಡೀನಿ, ಸ್ವರ್ಗಿದ ಎಲ್ಲ ಪ್ರಾಣಿ, ಸ್ವರ್ಗಿದ ಹಂದಿನ ನೋಡಿಲ್ಲ ನಾ. ಗುಂಡ್ ಗುಂಡಕ ಇರ್ತಾವ. ಮತ್ ನೋಡ್ರಿ, ಮನ್ಯಾಗ ಯಾವ ದುಡಿಲಾರ್ದ ಇರ್ತಾವಲ್ಲ ಅವು ನೋಡ್ಬೇಕು, ಅವು ದುಂಡಕನ ಇರ್ತಾವ. ಅದಕ್ಕ ನಮ್ಮ ತತ್ವ ಏನಂತಂದ್ರ, ಪ್ರತಿಯೊಬ್ಬ ಲಿಂಗಾಯತರ ತತ್ವ ಯಾವ್ದಂತಂದ್ರ ದುಡಿದು ತಿನ್ನುವಂತ, ಕಾಯಕ ಮಾಡಿ ತಿನ್ನುವಂತ ಸಂಸ್ಕೃತಿ ಅದು ನಮ್ದು. ಅದನ್ನ ನಮ್ಮ ಶಿವಶರಣರು ಹಾಕಿಕೊಟ್ಟು ಹೋಗ್ಯಾರ ಅಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಂಡು ಅವರ ತತ್ವದೊಳಗೆ ನಡೆಯುವಂತವ್ರು ನಾವೆಲ್ಲರೂ ಕೂಡ ಆಗೋಣ. ನಿಮ್ಗೆ ಯಾರು ಲಿಂಗ ಇಲ್ಲ ಬರ್ರಿ ನಮ್ಮ ಮಠಕ್ಕ. ಪ್ರತಿಯೊಬ್ಬರಿಗೂ ಸಹಿತ ಯಾವ 1 ರೂಪಾಯಿ ಕಾಣಿಕೆ ಇಲ್ಲ ಅಂದಂಗ ಉಚಿತವಾಗಿ ನಿಮ್ಗೆಲ್ಲರೂ ಕೂಡ ಲಿಂಗ ದೀಕ್ಷೆ ಕೊಡುವಂತ ಕಾಯಕ ನಾವು ಮಾಡ್ತೇವೆ. ಯಾರ 1 ರೂಪಾಯಿನೂ ಬೇಡ ನಮ್ಗೆ. ಎಲ್ಲರೂ ಒಟ್ಟ ಸಂಸ್ಕೃತಿ. ನೀವು ಹಿರಿಯರೆಲ್ಲ ಹಿರಿಯ ಅಕ್ಕನ ಚಾಳಿ ಇಟ್ಟು ಚಂದ ಗಾದಿ ಮಾತನ್ನು ಹೇಳ್ತೀರಿ, ಮತ್ತೆ ಅದ ಮಾಡ್ತಾರೆ. ಅದಕ್ಕೆ ನೀವೆಲ್ಲ ಹಿರಿಯರು ನಮ್ಮ.